ದಾವಣಗೆರೆ ಜಿಲ್ಲೆಯಾದ್ಯಂತ ರಾಷ್ಟ್ರೀಯ ಸ್ವಚ್ಛತಾ ಆಂದೋಲನ ಆಯೋಜಿಸಲಾಗಿದ್ದು, ನಗರದ ಕುಂದುವಾಡ ಕೆರೆ ಪ್ರದೇಶವನ್ನು ಸ್ವಚ್ಛಗೊಳಿಸಲಾಯಿತು. ಈ ವೇಳೆ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ, ಪಾಲಿಕೆ ಆಯುಕ್ತರಾದ ರೇಣುಕಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಹಿಟ್ನಾಳ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿ ತಿಂಗಳು ಒಂದಿನ 4ನೇ ಶನಿವಾರನೋ ಅಥವಾ 5ನೇ ಭಾನುವಾರವೋ
ದೂರದರ್ಶನದೊಂದಿಗೆ ಗಂಗಾಧರ ಸ್ವಾಮಿ, 15 ದಿನಗಳ ಕಾಲ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ನಗರವನ್ನು ಸ್ವಚ್ಛ ಹಾಗೂ ಸುಂದರವಾಗಿರಿಸಲು ಜನಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಜಿಲ್ಲಾ ಪಂಚಾಯತ್ ಎಲ್ಲರೂ ಒಟ್ಟಿಗೆ ಸೇರಿ ಮತ್ತೆ ಇಲ್ಲಿರ್ತಕ್ಕಂಥ ವಾಕರ್ಸ್ ಅಸೋಸಿಯೇಷನ್ ಮತ್ತೆ ಮಹಾನಗರ ಪಾಲಿಕೆಯ ನಮ್ಮ ಎಲ್ಲ ನಾಯಕರುಗಳು ಎಲ್ಲರೂ ಸೇರಿ ಇನ್ನ ಕುಂದವಾಡ ಕೆರೆ ಮತ್ತೆ TV station ಕೆರೆ, ಯಾಕೆಂದ್ರೆ ಕುಡಿಯೋ ನೀರಿದು, ಕುಡಿಯೋ ನೀರಿರೋದ್ರಿಂದ ನಾವು ಸ್ವಚ್ಛತೆಯನ್ನ ಇಟ್ಕೊಬೇಕಾಗಿದೆ.
ಅಧಿಕಾರಿಗಳ ನೇತೃತ್ವ ಮತ್ತು NGO ಅವರು
ಸುರೇಶ್ ಹಿಟ್ನಾಳ್, ಹೆಚ್ಚು ಕಸ ಸಂಗ್ರಹವಾಗುವ ಸ್ಥಳಗಳಲ್ಲಿ ಜನರಿಗೆ ಅರಿವು ಮೂಡಿಸಲು ಮೊದಲ ಆದ್ಯತೆ ನೀಡಲಾಗಿದೆ. ಪರಿಸರ ಸಂರಕ್ಷಣೆ ಕುರಿತು ಎಲ್ಲೆಡೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಬೇರೆ ಬೇರೆ ಎಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ನಿರಂತರವಾಗಿ ಕಸ ಎಳಿತಾರೆ, ಕಸ ಎಸಿತಾರೆ, ಅಂತ ಸ್ಥಳಗಳನ್ನ ಸ್ವಚ್ಛತೆ ಮಾಡತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತು ಬಹಳ ಮುಖ್ಯವಾಗಿ ಈ ಒಂದು ಅಭಿಯಾನದಲ್ಲಿ ಏಕ ಬಳಕೆ ಪ್ಲಾಸ್ಟಿಕ್ ಅನ್ನ ತ್ಯಜಿಸೋದಕ್ಕೂ ಕೂಡ ಸಾರ್ವಜನಿಕರಲ್ಲಿ ಅರಿವನ್ನ ಮೂಡಿಸಲಾಗ್ತಾ ಇದೆ.
ರೇಣುಕಾ, ಅರಿವು ಮೂಡಿಸುವುದರ ಜೊತೆಗೆ ಸ್ವಚ್ಛ ಹಾಗೂ ಸುಂದರ ಬಡಾವಣೆಗೆ ಬಹುಮಾನ ಘೋಷಿಸಲಾಗಿದೆ. ಕಸ ಬೇರ್ಪಡಿಸದಿದ್ದಲ್ಲಿ ದಂಡ ವಸೂಲಿ ಮಾಡಲಾಗುವುದು ಎಂದು ತಿಳಿಸಿದರು.
ಈಗಾಗಲೇ ನಾವು ಸ್ಪಾಟ್ ಫೈನ್ ಅಂತ ಇಂಪ್ಲಿಮೆಂಟ್ ಮಾಡಿದ್ವಿ ಮಹಾನಗರ ಪಾಲಿಕೆಯಿಂದ. ಕಳೆದ 6 ತಿಂಗಳಾಯ್ತು ನಾವು ಸ್ಟಾರ್ಟ್ ಮಾಡಿ. 6,100 ಜನಕ್ಕೆ ಪೆನಾಲ್ಟಿ ಹಾಕಿದ್ವಿ. 17 ಲಕ್ಷ ಈ ತನಕ ವಸೂಲಾತಿ ಆಗಿದೆ. ದಯವಿಟ್ಟು ಯಾರು ಪೆನಾಲ್ಟಿ ಹಾಕ್ಸ್ಕೊಡಿ, ಸಗ್ರಿಗೇಷನ್ ಮಾಡ್ಕೊಡಿ. ಸಿಟಿ ಕ್ಲೀನ್ ಆಗಿದ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮಹಾನಗರ ಪಾಲಿಕೆಗೆ ಎಲ್ಲಾ ಸಾರ್ವಜನಿಕರು ಸಹಕಾರ ನೀಡ್ಬೇಕಂತ ಕೋರ್ತಾ ಇದ್ದೀನಿ.